ಜನದ ಕಣ್ಣಿಗೆ. ಆದರೆ ಆಕ್ವಾಮ್ಯಾನ್ ಅಂತ ಒಂದು ಇಂಗ್ಲೀಷ್ ಸಿನಿಮಾ ನೋಡ್ಬೇಕಾದ್ರೆ ಅವ್ರು 12,000 ಕೋಟಿ ಖರ್ಚು ಮಾಡಿರ್ತಾರೆ. ಸೊ ಅವ್ರು ಸಾವಿರಾರು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡೋರು ಆ್ಯಕ್ಯುರೇಸಿ ತಂದಿರ್ತಾರೆ. ಅದನ್ನು ಹಂಗೆ ಬರಬೇಕು ಅಂದರೆ ಹಂಗೆ ಬಂದಿರುತ್ತೆ. ನಮಗಿರುವಂಥ 6-7 ಕೋಟಿಯಲ್ಲಿ ನಾವು ಕೊಡೋದು 50-60 ಲಕ್ಷ, ಸರಿ 1 ಕೋಟಿ ಅಂದ್ಕೊಂಡ್ರು ನಾವು ಅದನ್ನು ತರಕಾಗಲ್ಲ. ನಾವು ಸ್ಕ್ರಿಪ್ಟಲ್ಲೇ ಕಟ್ ಮಾಡಿಬಿಡ್ತೀವಿ ಅದನ್ನು. ಎಲ್ಲೆಲ್ಲಿ ಸೀಸ್ ಇದೆ ಅಥವಾ ನ್ಯಾಚುರಲ್ ತರ್ತೀವಿ. ಅಥವಾ ಯೋಗ್ಯ ಅಂತ ಸಿನಿಮಾ ಬಂದಾಗ ಕಂಪ್ಲೀಟ್ ನ್ಯಾಚುರಲ್ ಸಿನಿಮಾ ಇದು. ಯಾವುದೇ ರೀತಿ ಪ್ರಾಣಿ ಪಕ್ಷಿ ಕ್ರಿಯೇಟ್ ಮಾಡೋದಕ್ಕೂ ಹಾವು ಬಸು ಏನೇನೋ ಸಮುದ್ರ ಕ್ರಿಯೇಟ್ ಮಾಡೋ ಯುದ್ಧಗಳು ಯಾವುದೂ ಇಲ್ಲ. ಇಲ್ಲಿ ಭಾವನೆಗಳೇ ಯುದ್ಧ, ಮನುಷ್ಯತ್ವದ ಯುದ್ಧ, ಹಾಗೆಯೇ ಒಂದು ರಾಜಕೀಯದ ಯುದ್ಧ, ಒಂದು ಪ್ರೀತಿಯ ಯುದ್ಧಗಳು ನಡೆಯುತ್ತೆ ಹೊರತು ಆ ಥರ ಈ ಥರ ಸಬ್ಜೆಕ್ಟ್ ಮಾಡ್ಕೊಂಡಾಗ ಏನು ನಾನೇನೇ ಈ ಸಿನಿಮಾ 2 ವರ್ಷ ಮಾಡಿದ್ರೆ ಅಂತ ನನ್ನಂಥ ಅಯೋಗ್ಯ ಟೆಕ್ನಿಷಿಯನ್ ಇನ್ನೊಬ್ಬ ಇರಲ್ಲ. ಯಾಕೆಂತ ಹೇಳಿದರೆ ತುಂಬ ಶಾರ್ಟ್ ಪೀರಿಯಡಲ್ಲಿ ಮುಗಿಸುವಂಥ ಇದು ಹಳ್ಳಿ ಸಿನಿಮಾಗಳು. ಅವತ್ತಿನ ಕಾಲದ ಸೂರ್ಯವಂಶ ಆಗ್ಬೋದು, ಈ ಜನರ ಹಳ್ಳಿ ಸಿನಿಮಾಗಳೆಲ್ಲ ಮಾಡ್ತಿದ್ದೆ 60-70 ದಿನ ರೀಲ್ ಕಾಲದಲ್ಲ. ಇವತ್ತು 50 ದಿನ ಇದು ಪರ್ಫೆಕ್ಟ್ ಡ್ಯೂರೇಷನ್ ಇದು, ಓಕೆನಾ. ಆಮೇಲೆ ತುಂಬ ಮಲ್ಟಿ ಶಾರ್ಟ್ಸ್ಗಳು ಹೋಗಲ್ಲ. ಯಾವತ್ತು ಕಾಮಿಡಿ ಕಟ್ ಮಾಡಬೇಕು ಅಂದರೆ ಪ್ಲೇನ್ ಶಾರ್ಟ್ಸ್ಗಳ ಮೇಲೆ ಹೋಗ್ತೀವಿ, ಡ್ರಾಮಾನ ಕ್ಯಾರಿ ಮಾಡ್ತೀವಿ, ಓಕೆನಾ. ಮೇಕಿಂಗ್ ಯಾವತ್ತೂ ನಾವು ಸಾಂಗು ಫೈಟಲ್ಲಿ ಜೋರಾಗಿ ತೋರಿಸ್ತೀವಿ. ಬಟ್ ಇದೆಲ್ಲ ನ್ಯಾಚುರಲಾಗಿ ಹೋಗೋದ್ರಿಂದ ಬೇಗನೆ ಆಗುತ್ತೆ. ಮತ್ತು ಎಲ್ಲರೂ ಈ ಇನ್ನೊಂದೇನೆಂದರೆ ಅಯೋಗ್ಯದಿಂದ ಈ ಭಾಷೆಯನ್ನು ಚೆನ್ನಾಗಿ ಕಲ್ತಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು. ಆ ಕ್ಯಾರೆಕ್ಟರ್ ಆಡಿ ಈಗ ಅವ್ರನ್ನ ತುಂಬಬೇಕು ಅನ್ನೋದಿಲ್ಲ. ರವಿಶಂಕರ್ ಅವ್ರಿಗೆ ಬಚ್ಚೇಗೌಡನ ಪಾತ್ರ ಹಾಕಿದ್ರೆ ಗೊತ್ತಾ ಅವ್ರು ರೆಡಿ ಆಗೋಗ್ತಾರೆ. ಸತೀಶ್ ಅವರು ಸಿದ್ಧ ಅಂದರೆ Siddegowda ready, Nandini ready, mutton ready, ಬೆಣ್ಣೆ ರೆಡಿ, ಅವ್ರವ್ರ ಪಾತ್ರಗಳು. ಸೊ ಇನ್ನೂ ಈಸಿ ಇದೆ ಲಾಸ್ಟ್ ಟೈಮ್ಗಿಂತ. ಬಟ್ ಏನಂದರೆ ಅದೇ ಶ್ರದ್ಧೆ, ಅದೇ ಭಯ, ನಿನ್ನೆನೂ ಅದೇ ಆತಂಕ ಇತ್ತು. ಏನೇ ಆಗಲಿ ಏನೇ ಆತಂಕ ಇತ್ತು, ನಾನು ರೀಚ್ ಮಾಡಬೇಕು ಅನ್ನೋದಿತ್ತು, ನಾನು ರೀಚ್ ಮಾಡಿದ್ದೀನಿ ಪ್ರಮೋಷನ್ ಅಯೋಗ್ಯಟನ್ನ. ಬಟ್ ಇನ್ನೂ ಒಂದು ಸ್ಟೆಪ್ ಇದೆ, ಇನ್ನೂ 9 ಸ್ಟೆಪ್ಗಳಿದೆ. ಎಲ್ಲ ಅಡೆತಡೆಗಳನ್ನು ದಾಟಿ ತಂದು ಪ್ರೇಕ್ಷಕರ ಎದುರು ಇಟ್ಬಿಟ್ಟು ಕೈ ಮುಗಿದು ನಿಂತ್ಕೊಳ್ಳೋದು, ನೋಡ್ರಪ್ಪ ಮಾಡಿದ್ದೀವಿ, ಆಶೀರ್ವಾದ ಮಾಡಿ ಅಂತ. ಅವ್ರೇನು ತಗೋತಾರೆ ಅದು ಅಯೋಗ್ಯಗಿಂತ ಮೇಲೂ ತಗೋಬೋದು, ಅದು ಕೆಳಗಡೆ ತಗೋಬೋದು, ಅವ್ರಿಗೆ ಬಿಟ್ಟಿದ್ದು. ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.